ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕ ವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ರವಿಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾಭಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಾಣ್ಯಂಬ ಚರಣೋರುಚಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಬ್ರಹ್ಮಪುರಾಣದಲ್ಲಿ ಬಹಳ ಮುಖ್ಯವಾಗಿರುವಂತಹ ವಿಷಯವನ್ನ ನಮಗೆ ತಿಳಿಸ್ತಾ ಇದ್ದಾರೆ. ತಿರುಪತಿ ಕ್ಷೇತ್ರಕ್ಕೆ ಯಾರ್ಯಾರು ಹೋಗಿದ್ದಾರೋ ಅವರೆಲ್ಲರಿಗೂ ಇದು ಅತ್ಯಂತ ಅವಶ್ಯಕವಾಗಿರುವಂಥದ್ದು. ತಿರುಪತಿಯ ಶ್ರೀನಿವಾಸನ ದರ್ಶನವನ್ನ ಮಾಡಿದ ಮೇಲೆ ದಿಲೀಪ ರಾಜ ಪ್ರಶ್ನೆಯನ್ನ ಮಾಡ್ತಾನೆ, ಈ ಪುಣ್ಯಕರವಾಗಿರುವಂತಹ ಪರ್ವತ ಏನಿದೆ ಅಲ್ಲ, ಈ ಪರ್ವತದಲ್ಲಿ ಬಹಳಷ್ಟು ತೀರ್ಥಗಳಿದ್ದಾವೆ ಅಂತ ನಾನು ಕೇಳಪಟ್ಟಿದ್ದೇನೆ. ಅವುಗಳ ಸಂಖ್ಯೆಯನ್ನ ನಮಗೆ ಸ್ವಲ್ಪ ಬಿಡಿಸಿ ಹೇಳಬೇಕು. ಆ ತೀರ್ಥಗಳಲ್ಲಿ ಎಷ್ಟು ತೀರ್ಥಗಳು ಮುಖ್ಯವಾಗಿರುವಂಥವು, ಅವುಗಳಲ್ಲಿ ಸ್ನಾನ ಮಾಡೋದ್ರಿಂದ ಆಗುವಂತಹ ಫಲ ಏನು, ಯಾವುವು ಜ್ಞಾನವನ್ನ ಕೊಡುವಂತಹ ತೀರ್ಥಗಳು, ಯಾವುವು ಭಕ್ತಿ ಮತ್ತು ವೈರಾಗ್ಯವನ್ನ ಕೊಡುವಂಥವು, ಉತ್ತಮವಾದ ವ್ರತಗಳನ್ನ ಆಚರಣೆ ಮಾಡುವಂತಹ ಜ್ಞಾನಿಗಳು ಮುಕ್ತಿಯನ್ನ ಕೊಡುವಂತಹ ತೀರ್ಥಗಳು ಯಾವ್ಯಾವು ಎಲ್ಲವೂ ನಮಗೆ ಹೇಳಬೇಕು. ಮುಕ್ತಿ ಪ್ರಧಾನಿಕಾನ್ಯತ್ರ ತಾನಿಮೇ ವದಸೂರತ, ನಮಗೆ ವಿಸ್ತಾರವಾಗಿ ಹೇಳಬೇಕು ಅಂತ ಕೇಳಿದಾಗ ದುರ್ವಾಸರು ಉತ್ತರವನ್ನ ನೀಡ್ತಾ ಇದ್ದಾರೆ. ನೋಡಪ್ಪ, ಈ ಕ್ಷೇತ್ರದಲ್ಲಿ ಅರವತ್ತು ಅರವತ್ತಾರು ಕೋಟಿ ತೀರ್ಥಗಳಿದ್ದಾವೆ. ಅಂದ್ರೆ ನಾವು ಗಮನಿಸಬೇಕಾಗಿರುವಂತಹ ಅಂಶ, ಅಷ್ಟು ಪರಮ ಪವಿತ್ರವಾಗಿರುವಂಥದ್ದು ಆ ತಿರುಮಲ ಕ್ಷೇತ್ರ.
ಆ ಏಳು ಬೆಟ್ಟಗಳ ಒಡೆಯ ಅಂತ ಹೇಳಿ ಶ್ರೀನಿವಾಸ ದೇವರನ್ನ ಕರೀತಾರೆ. ಒಂದೊಂದು ತೀರ್ಥಗಳಲ್ಲಿ ಒಂದೊಂದು ಸಾವಿರದ ಎಂಟು ತೀರ್ಥಗಳು ಮುಖ್ಯವಾಗಿರುವಂಥವು. ಆ ಎಲ್ಲ ತೀರ್ಥಗಳಿದ್ದಾವೆ. ಆ ಎಲ್ಲ ತೀರ್ಥಗಳಲ್ಲಿ ಹೋಗಿ ಸ್ನಾನ ಮಾಡುವಂತಹ ಯೋಗ್ಯತೆಯೂ ನಮ್ಮದಲ್ಲ, ನಮಗಷ್ಟು ಆಯುಷ್ಯವೂ ಇಲ್ಲ, ಆರೋಗ್ಯವೂ ಇಲ್ಲ. ಆ ತೀರ್ಥಗಳಲ್ಲಿ ಮುಖ್ಯವಾಗಿರುವಂಥವು ಒಂದು ಸಾವಿರದ ಎಂಟು ತೀರ್ಥಗಳು. ಆ ಒಂದು ಎರಡ್ ಸಾವಿರದ ಎಂಟು ತೀರ್ಥಕ್ಕರ ಹೋಗ್ಲಿಕ್ಕೆ ಸಾಧ್ಯ ಆಗತ್ತಾ? ಇಲ್ಲ, ನಮ್ಗೆ ಅದರಲ್ಲೂ ಅವಕಾಶ ಇಲ್ಲ. ಮತ್ತೆ ಸ್ವಲ್ಪ ಕಡಿಮೆ ಮಾಡಿದ್ರು, ನೂರ ಎಂಟು ತೀರ್ಥಗಳು. ಹೋಗ್ಲಿ, ನೂರ ಎಂಟು ತೀರ್ಥಗಳನ್ನ ನಾವು ಹೋಗಿ ಸಂದರ್ಶನ ಮಾಡ್ತೀವ? ಆ ಯೋಗ್ಯತೆಯೂ ನಮ್ದಲ್ಲ. ಅದಕ್ಕೆ ಅವರೇನ್ ಮಾಡಿದ್ರು, ಇನ್ನೂ ಸ್ವಲ್ಪ ಕಡಿಮೆ ಮಾಡಿದ್ರು, ಅರವತ್ತೆಂಟು ತೀರ್ಥಗಳಲ್ಲಾದ್ರೂ ಸ್ನಾನ ಮಾಡ್ರಪ್ಪ ಅಂದ್ರು. ಆ ಅರವತ್ತೆಂಟು ತೀರ್ಥಗಳು ಒಂದೇ ಮಾತಿನಲ್ಲಿ ಹೇಳೋದಾದ್ರೆ ಭಕ್ತಿ ವೈರಾಗ್ಯದಾನ್ಯತ್ರ ಷಷ್ಟಿಮಷ್ಟೋತ್ತರಾಂ ವಿದುಹು, ಭಕ್ತಿಯನ್ನ ವೈರಾಗ್ಯವನ್ನ ಕೊಡುವಂತಹ ತೀರ್ಥಗಳು. ಈ ತೀರ್ಥಗಳಲ್ಲಿ ಸ್ನಾನ ಮಾಡಬೇಕಪ್ಪ. ಅದರಲ್ಲೂ ಮತ್ತೆ ನೋಡಿ, ಅಂದ್ರೆ ನಮ್ಮ ಮೇಲೆ ಎಷ್ಟು ಪ್ರೀತಿ ಇದೆ ಶಾಸ್ತ್ರಕಾರರಿಗೆ ಅಂದ್ರೆ ಅಷ್ಟೂ ನಮ್ಮ ಹಣೆ ಬಾರಕ್ಕೆ ಹೋಗ್ಲಿಕ್ಕಾಗಲ್ಲ ಅಂತ ಹೇಳಿ ಅದರಲ್ಲಿ ಮತ್ತು ಏಳು ತೀರ್ಥಗಳು ಮುಕ್ತಿಯನ್ನ ಕೊಡುವಂಥವು ಅಂತ ಹೇಳಿಬಿಡ್ತಾರೆ. ಯಾವ್ಯಾವವು ಅಂತ ಕೇಳಿದ್ರೆ, ಸ್ವಾಮಿ ಪುಷ್ಕರಣೀ ಚೈವ ವಿಯದ್ಗಂಗಾ ತತಃ ಪರಂ ಪಶ್ಚಾತ್ ಪಾಪ ವಿನಾಶಂಚ ಪಾಂಡುತೀರ್ಥಂಚ ತತ್ಪರಂ ಕುಮಾರಧಾರಿಕಾ ತೀರ್ಥಂ ತುಂಬೋಸ್ತೀರ್ಥಂ ತತಃ ಪರಂ ಕೃಷ್ಣತೀರ್ಥಮಿತಿ ಖ್ಯಾತಂ ಸರ್ವ ಪಾಪ ಹರಂ ಶುಭಂ. ಯಾರ್ಯಾರು ತಿರುಪತಿ ಕ್ಷೇತ್ರಕ್ಕೆ ಹೋಗಿದ್ದಾರೋ ಅವರೆಲ್ಲರಿಗೂ ಸಾಮಾನ್ಯವಾಗಿ ತಿಳಿದಿರುವಂತಹ ಹೆಸರುಗಳು ಇವೆಲ್ಲ. ಸ್ವಾಮಿ ಪುಷ್ಕರಣಿ ದೇವಸ್ಥಾನದ ಮುಂಭಾಗದಲ್ಲೇ ಇದೆ. ಅಷ್ಟು ಪರಮ ಶ್ರೇಷ್ಠವಾಗಿರುವಂಥದ್ದು, ಮೊದಲನೇ ಸ್ಥಾನವನ್ನ ಕೊಟ್ಟಿದ್ದಾರೆ, ಮೋಕ್ಷವನ್ನೇ ಕೊಡ್ತಾ ಇದೆ ಸ್ವಾಮಿ ಪುಷ್ಕರಣಿ. ಎರಡನೇದ್ದು ಆಕಾಶಗಂಗಾ, ಇದು ಭಾರಿ ಪ್ರಖ್ಯಾತವಾಗಿರುವಂಥದ್ದು. ಪಾಪ ವಿನಾಶನ ತೀರ್ಥ, ಪಾಂಡು ತೀರ್ಥ, ಕುಮಾರಧಾರಿಕಾ ತೀರ್ಥ, ತುಂಬು ತೀರ್ಥ, ಕೃಷ್ಣ ತೀರ್ಥ. ಕನಿಷ್ಠ ಪಕ್ಷ ಈ ಏಳು ತೀರ್ಥಗಳಲ್ಲಾದ್ರೂ ಸ್ನಾನವನ್ನ ಮಾಡಬೇಕಪ್ಪ. ಸರ್ವ ಮಂಗಲಕರವಾಗಿರುವಂಥದ್ದು ಅಷ್ಟೇ ಅಲ್ಲ, ಸರ್ವ ಪಾಪಗಳನ್ನ ಪರಿಹಾರ ಮಾಡುವ ಶಕ್ತಿ ಈ ತೀರ್ಥಗಳಿಗಿದೆ. ಈ ತೀರ್ಥಗಳಲ್ಲಿ ಸ್ನಾನ ಮಾಡುವಂತಹ ಮನುಷ್ಯರು ಒಳ್ಳೆಯ ಉತ್ತಮವಾದ ಗತಿಯನ್ನ ಹೊಂತಾರಪ್ಪ. ಶ್ಲೋಕದಲ್ಲೆಲ್ಲ ಬಹಳ ವಿಸ್ತಾರವಾಗಿ ಹೇಳ್ತಾರೆ. ವರ್ಷೇ ವರ್ಷೇ ಸ ತೀರ್ಥಾನಾಂ ಸಪ್ತಾನಾಂ ಪರ್ವತೋತ್ತಮೇ ಬಾ ಬೇರೆ ಬೇರೆ ತೀರ್ಥ ಪ್ರತಿ ವರ್ಷವೂ ಬೇರೆ ಬೇರೆ ನಕ್ಷತ್ರ ತಿಥಿಗಳು ಸಮಾಗಮ ಆದಂತಹ ಸಂದರ್ಭದಲ್ಲಿ ವಿಶೇಷವಾದ ಫಲವನ್ನು ಕೊಡ್ತಾ ಇದ್ದಾವೆ. ಅದಕ್ಕೆ ಒಂದೊಂದನ್ನ ಹೇಳ್ತಾರೆ, ಬಹಳ ಮುಖ್ಯವಾಗಿರುವಂತಹ ಅಂಶಗಳನ್ನು ಹೇಳ್ತಾರೆ. ಮಕರಸ್ಥೇ ರವೋ ರಾಜನ್ ಪೌರ್ಣಿಮಾಸ್ಯಾಂ ಮಹಾತಿಥೌ ಪುಷ್ಯ ನಕ್ಷತ್ರಯುಕ್ತಾಯಾಂ ಸ್ನಾನಕಾಲೋ ವಿಧೀಯತೆ. ಸ್ನಾನ ಮಾಡೋದಷ್ಟೇ ಅಲ್ರಿ, ಸ್ನಾನ ಮಾಡಬೇಕಾದ್ರೆ ಯಾವಾಗ ಮಾಡಬೇಕು ಅಂತ ತಿಳ್ಕೊಂಡು ಮಾಡಬೇಕು. ಕರ್ಮ ಮಾಡೋದಷ್ಟೇ ಅಲ್ಲ, ಜ್ಞಾನಪೂರ್ವಕವಾಗಿ ಮಾಡಬೇಕು. ಬ್ರಹ್ಮ ಪುರಾಣ ಬಹಳ ಸುಂದರವಾಗಿ ನಮಗೆ ತಿಳಿಸ್ಕೊಡ್ತದೆ ಯಾವಾಗ ಮಾಡಬೇಕು ಈ ಸ್ನಾನವನ್ನ. ಕೃಷ್ಣ ತೀರ್ಥ ಅಂತ ಈಗ ನಾನು ಹೇಳಿದೆ, ಅದರ ಮಹಿಮೆಯನ್ನು ಹೇಳ್ತಾ ಇದ್ದಾರೆ. ಮಕರ ರಾಶಿಯಲ್ಲಿ ಸೂರ್ಯ ಇರುವಂತಹ ಸಂದರ್ಭ ಯಾವಾಗ? ಪುಷ್ಯ ಮಾಸದಲ್ಲಿರ್ತದೆ ಸಾಮಾನ್ಯವಾಗಿ. ಉತ್ತಮವಾಗಿರುವಂತಹ ಹುಣ್ಣಿಮೆ ತಿಥಿ, ಪುಷ್ಯ ನಕ್ಷತ್ರ ಇರುವಂತಹ ಕಾಲ, ಸ್ನಾನಕ್ಕೆ ಯೋಗ್ಯವಾಗಿರುವಂಥದ್ದು. ಆ ಸಂದರ್ಭದಲ್ಲಿ ಕೃಷ್ಣಾ ತೀರ್ಥದಲ್ಲಿ ಸ್ನಾನ ಯಾರು ಮಾಡ್ತಾನೋ ಅವನು ಎಲ್ಲ ಪಾಪಗಳಿಂದ ಮುಕ್ತನಾಗ್ತಾನಪ್ಪ. ತದ್ದಿನೇ ಸ್ನಾತಿಯೋ ಮರ್ತ್ಯಃ ಕೃಷ್ಣತೀರ್ಥೇ ಮಹಾಮತಿ ಸರ್ವ ಪಾಪ ವಿನಿರ್ಮುಕ್ತಃ. ಎಲ್ಲ ಪಾಪಗಳಿಂದ ಬಿಡುಗಡೆ ಹೊಂದ್ತಾನೆ. ಅವಶ್ಯವಾಗಿ ನೆನಪಿಟ್ಟುಕೊಂಡು ಆ ದಿವಸ ಹೋಗಿ ಸ್ನಾನವನ್ನು ಮಾಡಬೇಕು ಕೃಷ್ಣತೀರ್ಥದಲ್ಲಿ. ಇನ್ನು ಕುಂಭ ಮಾಸದಲ್ಲಿ ಅಂದ್ರೆ ಮಾಘ ಮಾಸ ಹುಣ್ಣಿಮೆ ತಿಥಿಯಲ್ಲಿ ಮಘಾ ನಕ್ಷತ್ರ ಬಂದಂತಹ ಸಂದರ್ಭದಲ್ಲಿ ಕುಮಾರಧಾರಿಕಾ ಅಂತ ತೀರ್ಥ ಇದೆ, ಅಲ್ಲಿ ಸ್ನಾನ ಮಾಡಬೇಕು. ಆ ತೀರ್ಥದಲ್ಲಿ ಅಂದಿನ ದಿನ ಯಾರ ಸ್ನಾನ ಮಾಡ್ತಾರೋ ಅವರು ರಾಜಸೂಯ ಯಾಗ ಮಾಡಿದಂತಹ ಫಲವನ್ನ ಪಡಿತಾರೆ. ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ತತ್ರ ಯಸ್ನಾತಿ ರಾಜೇಂದ್ರ ರಾಜಸೂಯ ಫಲಂ ಲಭೇತ್. ಗೊತ್ತಿಲ್ದವರಿಗೆ ಬಿಡಿಸಿ ಹೇಳಬೇಕು, ಗೊತ್ತಿದ್ದವರು ಆ ದಿವಸ ಹೋಗಿ ಸ್ನಾನ ಮಾಡಬೇಕು. ಯಾಕೆ ಅಷ್ಟು ಸುಲಭವಾಗಿ ಬರೇ ಸ್ನಾನ ಮಾಡೋದ್ರಿಂದ ಬರ್ತಾ ಇದ್ದೀರಿ ರಾಜಸೂಯ ಯಾಗ ಮಾಡಿದಂತಹ ಫಲ? ಅದಕ್ಕೆ ತಪ್ಪಿದೆ ಆ ಸ್ನಾನವನ್ನ ಮಾಡ್ಲಿಕ್ಕೆ ಪ್ರಯತ್ನವನ್ನ ಮಾಡಬೇಕಪ್ಪ. ಇಷ್ಟೇ ಅಲ್ಲ, ಅದೇ ಜನ್ಮದಲ್ಲಿ ಅವರ ಮಗ ಒಳ್ಳೆಯ ಸಂತತಿ ಆಗ್ತದೆ, ಒಳ್ಳೆಯ ಮಗ ಹುಟ್ಟುತ್ತಾನೆ, ವಿಜಯಶೀಲನಾಗ್ತಾನೆ, ಜೊತೆಗೆ ಮುಕ್ತಿಗೆ ಅರ್ಹನಾಗ್ತಾನೆ. ಮುಕ್ತಿಶ್ಚ ಭವಿತಾ ತತ್ರ ನಾತ್ರ ಕಾರ್ಯ ವಿಚಾರಣ, ಒಳ್ಳೆಯ ಮುಕ್ತಿ ಅವನಿಗೆ ದೊರೀತಾ ಇದೆ. ಕುಮಾರಧಾರಾ ತೀರ್ಥದಲ್ಲಿ ದಕ್ಷಿಣ ಸಹಿತವಾಗಿ ಅನ್ನದಾನವನ್ನ ಯಾರು ಮಾಡ್ತಾರೋ ಅವರಿಗೆ ಅವರ ಪಿತೃಗಳೆಲ್ಲ ಸಂತೃಪ್ತರಾಗ್ತಾರಂತೆ. ಎಷ್ಟೋ ಜನ ಹೇಳ್ತಿರ್ತಾರೆ, ನಮ್ಮಲ್ಲಿ ಸಾಮಾನ್ಯವಾಗಿ ನಾವು ಕೇಳ್ತಿರ್ತೀವಿ, ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ, ಏ ಇನ್ನೂ ನಮಗೆ ಸಂತಾನ ಆಗಿಲ್ಲ ಅಂತ ಹೇಳೋರನ್ನು ನಾವು ಕಾಣ್ತೀವಿ. ಯಾಕಾಗಿಲ್ಲ? ಏನೋ ಪಿತೃದೋಷ ಇದೆ ಅಂತ ಹೇಳ್ತಾರೆ ಜ್ಯೋತಿಷ್ಯಕಾರರು ಅಂತ ಹೇಳ್ತಿರ್ತಾರೆ. ಸಾಮಾನ್ಯ ಲೋಕದಲ್ಲಿ ನಾವು ಕಾಣುವಂಥದ್ದು. ಅಂಥವರು ಈ ಕುಮಾರಧಾರಾ ತೀರ್ಥದಲ್ಲಿ ಹೋಗಿ ಅನ್ನದಾನವನ್ನ ಮಾಡಿದ್ದೇ ಆದ್ರೆ, ದಕ್ಷಿಣೆಯನ್ನ ಕೊಟ್ಟಿದ್ದೇ ಆದ್ರೆ ಆ ಪಿತೃಗಳ ಅನುಗ್ರಹ ಆಗತ್ತ. ಆ ಅನ್ನದಾನಂಚ ಕರ್ತವ್ಯಂ ಪಿತೃನುದ್ದೇಶ ಯತ್ನತಃ ಎಷ್ಟೆಲ್ಲ ಹೇಳಿದ್ದಾರೆ ನೋಡ್ರಿ, ಬ್ರಹ್ಮ ಪುರಾಣ ಹೇಳ್ತಾ ಇದೆ. ನಾವು ಸಾಮಾನ್ಯವಾಗಿ ಇಷ್ಟೆಲ್ಲ ಗಮನಿಸೋದೇ ಇಲ್ಲ. ಎಷ್ಟು ಸಾಧ್ಯನೋ ಅಷ್ಟು. ಮುಂಚೆ ಎಲ್ಲ ಮೆಟ್ಟಲನ್ನ ಹತ್ಕೊಂಡು ಹೋಗ್ತಿದ್ರು, ಇವತ್ತು ಇದ್ದಾರೆ ಕೆಲವರು. ಆದ್ರೆ ಅಷ್ಟೊಂದು ಸಮಯವೇ ಇಲ್ಲ. ಬಸ್ನಲ್ಲಿ ಬರ್ತಾರೆ, ಬಸ್ನಲ್ಲಿ ಹೋಗ್ತಾರೆ. ಆ ದರ್ಶನದಲ್ಲೂ ವೇಗವಾಗಿ ದರ್ಶನ ಆಗಬೇಕು. ವೇಗವಾಗಿ ದರ್ಶನ ಮಾಡಿಸಿ ಭಗವಂತ ಹೊರಗಡೆ ಕಳಿಸ್ತಾ ಇದ್ದಾನೆ. ಎಲ್ಲವೂ ಅವಸರ. ನಮಗಿಷ್ಟೆಲ್ಲಾ ತೀರ್ಥಗಳಿದ್ದಾವೆ ಅಂತಾನೆ ಎಷ್ಟೋ ಜನ ಗೊತ್ತಿಲ್ಲ. ಆ ತೀರ್ಥಗಳಲ್ಲಿ ಹೋಗಿ ಸ್ನಾನ ಮಾಡೋದ್ರಿಂದ ಈ ಎಲ್ಲ ಫಲಗಳು ಬರ್ತಾ ಇದ್ದಾವೆ, ಬ್ರಹ್ಮ ಪುರಾಣ ಹೇಳ್ತಾ ಇದೆ. ಇನ್ನು ಸೂರ್ಯ ಮೀನರಾಶಿಯಲ್ಲಿರುವಂತಹ ಸಂದರ್ಭ ಅಂದ್ರೆ ಫಾಲ್ಗುಣ ಮಾಸ. ಫಾಲ್ಗುಣ ಮಾಸದ ಹುಣ್ಣಿಮೆ ದಿವಸ ಉತ್ತರ ಫಲ್ಗುಣಿ ನಕ್ಷತ್ರ ಇದ್ದಂತಹ ಸಂದರ್ಭದಲ್ಲಿ ಸಕಲ ತೀರ್ಥಾಭಿಮಾನಿ ದೇವತೆಗಳು ತುಂಬು ತೀರ್ಥಕ್ಕೆ ಬರ್ತಾರಂತೆ. ಅಲ್ಲಿ ಸ್ನಾನ ಮಾಡುವಂತಹ ವ್ಯಕ್ತಿ ಪುನರ್ಜನ್ಮವನ್ನ ಪಡೆಯೋದಿಲ್ಲ, ಅಷ್ಟು ಶ್ರೇಷ್ಠವಾಗಿರುವಂಥದ್ದು. ಯಾರು ಇಲ್ಲಿ ದ್ರವ್ಯದಾನವನ್ನ ಮಾಡುತ್ತಾರೆ, ವಿವಾಹವನ್ನ ಉಪನಯನಗಳನ್ನ ಮಾಡಿಸ್ತಾರೆ, ಅವರೆಲ್ಲರಿಗೂ ಭಗವಂತನ ಅನುಗ್ರಹ ಆಗತ್ತಪ್ಪ. ಇನ್ನು ಮೇಷರಾಶಿಯಲ್ಲಿ ಸೂರ್ಯ ಇರುವಂತಹ ಸಂದರ್ಭ ಅಂದ್ರೆ ಚೈತ್ರ ಮಾಸ ಅಂತ ಕರೀತಾರೆ ಅದಕ್ಕೆ. ಆ ಚೈತ್ರ ಮಾಸದಲ್ಲಿ ಚಿತ್ತಾ ನಕ್ಷತ್ರದಿಂದ ಕೂಡಿರುವಂತಹದ್ದು ಹುಣ್ಣಿಮೆ. ಆ ಸಂದರ್ಭದಲ್ಲಿ ಆಕಾಶಗಂಗೆಯಲ್ಲಿ ಸ್ನಾನ ಮಾಡಬೇಕಂತ ಬಹಳ ವಿಶೇಷವಾದ ಫಲವನ್ನು ಕೊಡ್ತಾ ಇದೆ. ನೂರು ಯಾಗಗಳನ್ನ ಮಾಡಿದ್ರೆ ಒಂದ್ ಯಾಗ ಮಾಡೋದೇ ಕಷ್ಟ ನಮ್ ಜೀವಮಾನದಲ್ಲಿ. ಅಂಥದ್ರಲ್ಲಿ ನೂರು ಯಾಗ ಮಾಡಿದ್ರೆ ಏನು ಫಲ ಬರಬೇಕೋ ಆ ಫಲ ಬರ್ತಾ ಇದೆ. ಸುವರ್ಣದಾನ ಕನ್ಯಾದಾನ ಮಾಡೋದ್ರಿಂದ ವಿಶೇಷವಾದ ಫಲವನ್ನು ಪಡಿತಾ ಇದ್ದಾನಪ್ಪ. ಇನ್ನು ಸೂರ್ಯ ವೃಷಭ ರಾಶಿಯಲ್ಲಿರುವಂತಹ ಸಂದರ್ಭ ಅಂದ್ರೆ ವೈಶಾಖ ಮಾಸ, ಶುಕ್ಲ ಪಕ್ಷ ಅಥವಾ ಕೃಷ್ಣ ಪಕ್ಷ ಆಗಿರಬಹುದು. ದ್ವಾದಶಿ ತಿಥಿಯಲ್ಲಿ ಭಾನುವಾರ ಮಂಗಳವಾರ ಬಂದಿದ್ರೆ ಮೂರು ಲೋಕಗಳಲ್ಲಿ ಗಂಗಾ ಸಕಲ ತೀರ್ಥಗಳು ಪಾಂಡು ತೀರ್ಥದಲ್ಲಿ ಬಂದು ಸನ್ನಿಹಿತವಾಗಿರುವಂಥದ್ದು. ಈ ತೀರ್ಥದಲ್ಲಿ ಗೋದಾನವನ್ನ ಮಾಡಿ ವಿಶೇಷವಾಗಿ ದಾನವನ್ನ ಮಾಡೋದ್ರಿಂದ ಭಗವಂತ ವಿಶೇಷವಾಗಿ ಅನುಗ್ರಹವನ್ನ ಮಾಡ್ತಾನಪ್ಪ.
ಅದರಲ್ಲೂ ಆಶ್ವೀಜ ಮಾಸದ ಶುಕ್ಲ ಪಕ್ಷದ ಭಾನುವಾರ ಸಪ್ತಮಿ ತಿಥಿಯಲ್ಲಿ ಉತ್ತರಾಷಾಢ ನಕ್ಷತ್ರ ಇರಬೇಕು. ಆ ಸಂದರ್ಭದಲ್ಲಿ ಸ್ನಾನ ಮಾಡಿದ್ದೇ ಆದರೆ ಎಲ್ಲಿ ಸ್ನಾನ ಮಾಡಬೇಕು? ಪಾಪ ವಿನಾಶನ ತೀರ್ಥದಲ್ಲಿ, ಭಾರಿ ಪ್ರಖ್ಯಾತವಾಗಿರುವಂಥದ್ದು ಪಾಪ ವಿನಾಶನ ತೀರ್ಥ. ಅಲ್ಲಿ ಸ್ನಾನ ಮಾಡೋದ್ರಿಂದ ವಿಶೇಷವಾಗಿ ಭಗವಂತನ ಅನುಗ್ರಹ ಆಗುತ್ತಪ್ಪ. ಸ್ನಾನ ಮಾಡಿ ಸಾಲಿಗ್ರಾಮವನ್ನ ದಾನ ಕೊಡಬೇಕಂತ. ದಾನ ಕೊಡೋದ್ರಿಂದ ಏನಾಗತ್ತೆ ಅಂತ ಕೇಳಿದ್ರೆ, ಸಾಲಿಗ್ರಾಮ ಶಿಲಾಂ ದತ್ವಾ ಸ್ನಾತ್ವಾಚ ವಿಧಿಪೂರ್ವಕಂ. ಯಾವುದೇ ಕೆಲಸ ಮಾಡಿದ್ರು ಶಾಸ್ತ್ರದಲ್ಲಿ ಹೇಳಿದ್ದಾರೆ ಹೀಗ್ ಮಾಡಿ ಅಂತ, ಆ ವಿಧಿಯ ಪ್ರಕಾರವೇ ಮಾಡಬೇಕು. ಆ ಮಾಡಿದ್ದೇ ಆದ್ರೆ ಮುಚ್ಚತೆ ಸರ್ವ ಪಾಪೈಶ್ಚ ಜನ್ಮ ಕೋಟಿ ಶತೋದ್ಭವೈಹಿ. ಎಷ್ಟು ಪಾಪಗಳು ಹೋಗ್ತಾವಪ್ಪ ಅಂದ್ರೆ ಒಂದು ನೂರು ಕೋಟಿ ಜನ್ಮದ ಪಾಪಗಳು ಪರಿಹಾರ ಆಗ್ತಾವಂತೆ. ಹಾಗಾಗಿ ಅಲ್ಲಿ ಸ್ನಾನವನ್ನ ಮಾಡಬೇಕು, ಸಾಲಿಗ್ರಾಮ ದಾನವನ್ನ ಮಾಡಬೇಕು. ಇನ್ನು ಧನುರ್ಮಾಸದ ಶುಕ್ಲ ಪಕ್ಷದ ದ್ವಾದಶಿ ದಿವಸ ಅರುಣೋದಯ ಕಾಲದಲ್ಲಿ ಎಲ್ಲ ತೀರ್ಥಗಳು ಎಲ್ಲಿ ಬಂದಿರ್ತಾವೆ? ಸ್ವಾಮಿ ಪುಷ್ಕರಣಿಯಲ್ಲಿ ಬಂದಿರ್ತಾವೆ. ಇವತ್ತು ನಾವು ನೋಡಬಹುದು ಸ್ವಾಮಿ ಪುಷ್ಕರಣಿ ದೇವಸ್ಥಾನದ, ವೆಂಕಟರಮಣನ ದೇವಸ್ಥಾನದ ಎದುರಿಗೆ ಇರುವಂಥದ್ದು. ಆ ಜಲವನ್ನ ಕುರಿತು ಬರ್ತಾ ಇದ್ದಾವೆ ಎಲ್ಲ ತೀರ್ಥಗಳು. ಆ ತೀರ್ಥದಲ್ಲಿ ಸ್ನಾನ ಮಾಡೋದ್ರಿಂದ ಸಾವಿರಾರು ಜನ್ಮಗಳಲ್ಲಿ ಮಾಡಿರುವಂತಹ ಎಲ್ಲ ಪಾಪಗಳು ಪರಿಹಾರ ಆಗ್ತಾ ಇದ್ದಾವೆ. ತಸ್ಯ ಸ್ನಾನಾಂ ಸ್ನಾನಂ ತತ್ರ ಭವೇತ್. ಅಲ್ಲಿ ಮಾಡೋದ್ರಿಂದ ಗಂಗಾದಿ ಸರ್ವತೀರ್ಥೇಶು ಸ್ನಾತೋ ಭವತಿ ಮಾನವಃ. ಅಷ್ಟು ಗಂಗಾದಿ ತೀರ್ಥಗಳ ಸನ್ನಿಧಾನ ಅಲ್ಲಿ ಬಂದಿರುವಂಥದ್ದು. ಅಷ್ಟು ಪುಣ್ಯವನ್ನ ಅವನು ಪಡಿತಾ ಇದ್ದಾನೆ. ತನ್ನ ಐಶ್ವರ್ಯಕ್ಕೆ ಅನುಗುಣವಾಗಿ ಏನ್ ಮಾಡಬೇಕು? ದಾನವನ್ನ ಮಾಡಬೇಕು. ವಿಭಾವಾನುಗುಣಂ ದಾನಂ ಕಾರ್ಯಂ ತತ್ರ ಯಥಾವಿಧಿ. ದಾನವನ್ನ ಮಾಡಬೇಕು, ಅನ್ನದಾನ ಮಾಡಬೇಕು, ಸಾಲಿಗ್ರಾಮ ದಾನ ಮಾಡಬೇಕು, ಎಲ್ಲವನ್ನೂ ಹೇಳ್ತಾರೆ. ಸಾಲಿಗ್ರಾಮ ಶಿಲಾಂ ಚಾನ್ನಂ ಗಾಂ ಚ ದದ್ಯಾತ್ ವಿಶೇಷತಃ. ಸಾಲಿಗ್ರಾಮ ದಾನ, ಅನ್ನದಾನ, ಗೋದಾನ ಇವು ಭಾರೀ ವಿಶೇಷವಾದ ಫಲವನ್ನು ಕೊಡುವಂಥದ್ದು. ಬ್ರಹ್ಮಲೋಕವನ್ನೇ ಪಡಿತಾನಂತವನು, ಅಷ್ಟು ವಿಶಿಷ್ಟವಾಗಿರುವಂಥದ್ದು. ಪಿತೃಗಳ ಉದ್ದೇಶವಾಗಿ ಶ್ರಾದ್ದಾದಿ ಕರ್ಮಗಳನ್ನ ಮಾಡಬೇಕಂತ ಅರುಣೋದಯ ಕಾಲದಿಂದ ಆರಂಭಿಸಿ ಆರು ಘಟಿಕ ಅಂದ್ರೆ ಒಂದು ಘಟಿಕ ಅಂದ್ರೆ ಇಪ್ಪತ್ನಾಲ್ಕು ನಿಮಿಷ ಎಲ್ಲಾ ತೀರ್ಥಗಳು ಸ್ವಾಮಿ ಪುಷ್ಕರಣಿಯಲ್ಲಿ ಸನ್ನಿಹಿತವಾಗಿರುವಂಥದ್ದು. ಯಾವುದೇ ಕಾರಣಕ್ಕೂ ಇದನ್ನ ಬಿಡದೆ ಅವಶ್ಯವಾಗಿ ಅಲ್ಲಿ ಮಾಡೋದ್ರಿಂದ ಭಗವಂತನ ಅನುಗ್ರಹ ಆಗ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಇನ್ನು ಅರವತ್ತು ತೀರ್ಥಗಳು ಹೇಳಿದ್ದಾರೆ. ಅದರ